ತಿಳುವಳಿಕೆ ಕೊಟ್ಟು ಮಾಡಿಸಿದ್ರೆ ನಮ್ಮ ಪಾಪ್ಯುಲೇಷನ್ ರೆಕಾರ್ಡ್ ಆಗುತ್ತೆ. ನಮ್ಮ ರಾಮಚಂದ್ರ ಅವರು ಕೂಡ ಬಹಳ ಅನುಭವಸ್ಥರು, ಹೇಳ್ತಾ ಇದ್ರು, ಕೇವಲ ಜನಸಂಖ್ಯೆಯನ್ನ ತೋರಿಸ್ಲಿಕ್ಕೆ ಅಷ್ಟೇ ತಿಳ್ಕೊಬೇಡಿ ಮೂರ್ಖರ. ಅಲ್ಲಿ ಹೇಳ್ತಾ ಇದ್ರು ಚೇಂಬರ್ ಅಲ್ಲಿ, ಎಕನಾಮಿಕ್ ಬ್ಯಾಕ್ವರ್ಡ್ನೆಸ್, ನಮ್ಮ ಮನೇಲಿ 10 ಜನ ಇದ್ದಾರೆ ಅಂತ ಹೇಳಿದ ತಕ್ಷಣ ನಿಮ್ಗೆ ಎಲ್ಲೋ ಪೊಲಿಟಿಕಲ್ ರಿಸರ್ವೇಶನ್ ಸಿಗ್ಬೋದು, ಕಾರ್ಪೊರೇಷನ್ ಅಲ್ಲಿ ಇಲ್ಲಿ ಒಕ್ಕಲಿಗರು ಜಾಸ್ತಿ ಇದ್ದಾರೆ, ಇವ್ರಿಗೆ ಸೀಟ್ ಕೊಡೋಣ ಅಂತ ಅನ್ಕೋಬಹುದು among the different political parties. But than that, the main theme of the survey is to identification of the backwardness among the different communities. ಈಗೇನು ಬ್ಯಾಕ್ವರ್ಡ್ ಅಂತ ಅಂತೀವಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ. ಹಾಗಾಗಿ socio economic and education aspects ಅಲ್ಲಿ ದಯವಿಟ್ಟು ಇಷ್ಟು ಫಾಲೋ ಮಾಡಿದ್ರೆ, ಇಷ್ಟು ಇದು it's a mirror.
ಕೆಲವೊಂದ್ಸರಿ ಲೇಟ್ ಆಗ್ತದೆ, ಅದರಿಂದ ಯಾರು ಕೂಡ ಗೊಂದಲಕ್ಕೆ ಒಳಗಾಗಬೇಡಿ. ಅಕಸ್ಮಾತ್ ಏನಾದ್ರೂ ಈ ಒಂದು ವರದಿ ಆಚೆ ಬಂದು ನಮ್ಮ ಈಗಿರುವಂತ ನಾಗರಾಜ್ ಯಾವಾಗ್ಲೂ ಹೇಳ್ತಿರ್ತಾರೆ, ನಮ್ಗೆ ಇವ್ರೇನೋ 10% 20% ಕೊಡೋದ್ ಬೇಡ ಸ್ವಾಮಿ, ಇರೋದನ್ನೇ ತಿರುಗಿ ಉಳಿಸಿ, ಈಗೇನ್ 4% ಇದೆಯಲ್ಲ ಅದನ್ನಾದ್ರೂ ಕರೆಕ್ಟಾಗಿ ಉಳಿಸ್ಬಿಟ್ರೆ ಸಾಕು, ನಮ್ಗೇನು ಹೆಚ್ಚಿಗೆ ಇವ್ರೇನು ಕೊಡೋದ್ ಬೇಡ. ಅಕಸ್ಮಾತ್ ಇರುವಂತ ಮೀಸಲಾತಿ ಈಗಾಗಲೇ ಬಹಳ ಅನ್ಯಾಯವನ್ನ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಔದ್ಯೋಗಿಕವಾಗಿ ನಿಮಗೆ ಗೊತ್ತಿರ್ಲಿ, ಇವತ್ತು ಕಾಂಟ್ರಾಕ್ಟ್ ಕೂಡ ಇವತ್ತು 1 ಕೋಟಿ 1.5 ಕೋಟಿ ಮೀಸಲಿಟ್ಟು ಇಂತಿಂತ ಸಮುದಾಯಗಳಿಗೆ ಅಂತೇಳಿ ರಿಸರ್ವೇಶನ್ ಕೊಟ್ಟಿದ್ದಾರೆ. ಸಂತೋಷ, ಏನ್ ತೊಂದರೆ ಇಲ್ಲ. ನಾನು ಯಾವಾಗ್ಲೂ ಕೇಳ್ತಿರ್ತೀನಿ, ಇಷ್ಟು ದೊಡ್ಡ ಸಮುದಾಯ ಈ ನಾಡಿಗೆ, ಈ ದೇಶಕ್ಕೆ ಬಹಳ ದೊಡ್ಡ ದೊಡ್ಡ ಕೊಡುಗೆಗಳನ್ನು ಕೊಟ್ಟಿರುವಂತ ಸಮುದಾಯ ಒಕ್ಕಲಿಗರು 11ರಿಂದ 13, 14% ಇರುವಂತ ಈ ನಾಡಿನಲ್ಲಿರುವಂತ ಸಮುದಾಯ, ಈ ಸಮುದಾಯಕ್ಕೆ ಸರ್ಕಾರ ಹುಟ್ಟಿದಿಂದ ಇಂದಿನವರೆಗೂ, ಈ ದಿವಸದವರೆಗೂ ಯಾವ್ದಾದ್ರೂ ನಾವು ಒಕ್ಕಲಿಗರಿಗಾಗೇ ಕಾರ್ಯಕ್ರಮ ರೂಪಿಸಿದೀವಿ ಅಂತೇಳಿ ಒಂದು ಕಾರ್ಯಕ್ರಮವನ್ನು ರೂಪಿಸಿದೆಯಾ? ಇವತ್ತಿನವರೆಗೂ ಒಕ್ಕಲಿಗರಿಗಾಗಿ ಒಂದೇ ಒಂದು ಕಾರ್ಯಕ್ರಮವನ್ನ ಈ ಸರ್ಕಾರಗಳು ರೂಪಿಸಿಲ್ಲ. ನಮ್ಮ ಮೀಸಲಾತಿಗೆ ಅನುಗುಣವಾಗಿ ನಮಗೆ ನ್ಯಾಯ ಒದಗಿಸಿಲ್ಲ. ನಾವು ನಮ್ಮ ಪ್ರತಿಭೆಗಳ ಮೇಲೆ, ನಮ್ಮ ಅವಕಾಶಗಳ ಮೇಲೆ, ನಮ್ಮ ಇದ್ರ ಮೇಲೆ ನಾವು ಮುನ್ನುಗ್ಗಿ ಬಂದಿರೋದ್ರಿಂದ ನಮ್ಗೆ ಅಷ್ಟು ಎಷ್ಟು ಸ್ಥಾನಮಾನಗಳು ಇವತ್ತು ದೊರಕಿದೆ. ಅದರಿಂದ ನಾವ್ ಹೇಳುವಂಥದ್ದು, ಯಾರು ಕೂಡ ಆತಂಕಕ್ಕೆ ಒಳಗಾಗಬೇಡಿ. ನಮಗೆ ಈ ಒಂದು ಸಮೀಕ್ಷೆಯಿಂದ ನ್ಯಾಯ ಸಿಕ್ಕರೆ
ಜಾಸ್ತಿ ಆಗುತ್ತೆ. ನಮಗೆ ಮುಂದಿನ ದಿನಗಳಲ್ಲಿ ಸರ್ಕಾರ ತೆಗೆದುಕೊಳ್ಳುವಂತ ನಿರ್ಧಾರದಲ್ಲಿ ನಾವು ಅಟ್ಲೀಸ್ಟ್ ಹೆಚ್ಚಿಂದೇನಾದ್ರೂ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ಲಿಲ್ಲ ಅಂದ್ರೂ ಕೂಡ ಇರೋದನ್ನ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಂತ. ಮತ್ತೆ ಇನ್ನೊಂದು, ಪೂಜ್ಯ ನಂದಾವರ ಸ್ವಾಮೀಜಿಗಳು ಎಲ್ಲ ಕಡೆ ಹೇಳ್ತಾ ಇರ್ತಾರೆ, ನಮಗೂ ಆಗಾಗ ಅನಿಸ್ತಾ ಇರುತ್ತೆ, ಬಹಳ ಇನ್ನರ್ ಲೆವೆಲ್ ನಲ್ಲಿ ಡಿಸ್ಕಷನ್ ಮಾಡಿದಾಗ ಅನಿಸುತ್ತೆ, ಇವತ್ತು ಸಮುದಾಯದ ಹಿತಾಸಕ್ತಿನ ಕಾಪಾಡಬೇಕಾದ್ರೆ ವರದಿಯನ್ನು ಎಡಗಡೆ ಇಟ್ಕೊಂಡು ಬಲಗಡೆ ನಾವು ಸೂಕ್ಷ್ಮವಾಗಿ ಯೋಚನೆ ಮಾಡಿ ಹೋರಾಟವನ್ನು ಕೂಡ ಮಾಡಬೇಕಾಗುತ್ತೆ.
ವರದಿಯಲ್ಲಿ ಏನೇ ರೆಕಾರ್ಡ್ ಆದ್ರೂ ಕೂಡ ನಾವು ಬಲಭಾಗದಲ್ಲಿ ಯೋಚನೆ ಮಾಡಬೇಕು, ನಮ್ಮ ಸಮುದಾಯದ ಹಿತಾಸಕ್ತಿನ ಕಾಪಾಡಲೇಬೇಕು, ಹೋರಾಟ ಮಾಡಲೇಬೇಕು ಅಂತ ಹೇಳಿ. ಸಮೀಕ್ಷೆಯಲ್ಲಿ ಬಂದಿರುವಂತ ಅಂಕಿಅಂಶಗಳು ಒಂದ್ ಕಡೆ ನಿರ್ಧಾರಗಳನ್ನ ತೆಗೆದುಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ರು ಕೂಡ ಸಮೀಕ್ಷೆಯ ಹೊರತಾಗಿ ಬ್ಯಾಂಡ್ the survey ಒಂದು ಬ್ಯಾಕ್ವರ್ಡ್ನೆಸ್ ಇರೋದನ್ನ ನಾವು ಸರ್ಕಾರದ ಮುಂದೆ ಒತ್ತಾಯ ಮಾಡಬೇಕಾಗುತ್ತೆ, ಕ್ಲೈಮ್ ಮಾಡಬೇಕಾಗುತ್ತೆ.
ಹೇಳ್ಬೋದಾ? ಸವಿಸ್ತಾರವಾಗಿ ಸಮಾಜಕ್ಕೆ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಈ ಸಭೆ ನಮ್ಮ ಒಕ್ಕಲಿಗರ ಸಂಘದ ನೇತೃತ್ವದಲ್ಲಿ ಮತ್ತು ಮಾನ್ಯ ಅಧ್ಯಕ್ಷರಾದಂಥ ಕೆಂಚಪ್ಪಗೌಡರ ಅಧ್ಯಕ್ಷತೆ ಮತ್ತು ನಮ್ಮೆಲ್ಲ ಸಂಘದ ಎಲ್ಲ ಗೌರವನೀಯ ನಮ್ಮ ನಿರ್ದೇಶಕರ ಮುಖಂಡತ್ವದಲ್ಲಿ ಯಶಸ್ವಿಯಾಗಿ ಜರುಗಿದೆ ಅಂತೇಳಿ ನಾನು ಅಂದ್ಕೊಳ್ತೇನೆ. ಎಲ್ಲರ ಒಟ್ಟು ಅಭಿಪ್ರಾಯ ಇಷ್ಟೇ, ನಾವು ಕಳೆದ ಆಯೋಗದ ವರದಿಯನ್ನು ತಡೆ ಹಿಡಿಯಬೇಕು, ಇನ್ನೊಂದು ಸರಿಯಾದ ವಸ್ತುನಿಷ್ಠ ವೈಜ್ಞಾನಿಕವಾದ ಸಮೀಕ್ಷೆಯನ್ನು ಮಾಡಬೇಕು, ಅದರಲ್ಲಿ ಯಾವ್ಯಾವ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅನ್ಯಾಯಗಳನ್ನು ಸರಿಪಡಿಸಬೇಕು. ಮಾನ್ಯ ಘನ ಸರ್ಕಾರ ಅದನ್ನು ಪರಿಗಣಿಸಿ ಇವತ್ತು ಮತ್ತೊಂದು ಸಮೀಕ್ಷೆಯನ್ನು, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಈ ಸಮೀಕ್ಷೆಯನ್ನು ನಡೆಸ್ತಾ ಇದೆ. ನಾಗರಾಜಣ್ಣವರು ಹೇಳಿದ ರೀತಿಯಲ್ಲಿ, ಮಾನ್ಯ ಕೆಂಚಪ್ಪಗೌಡರು ಹೇಳಿದ ರೀತಿಯಲ್ಲಿ ಇದು ಬಹಳ ಶಾರ್ಟ್ ಟೈಮ್ ಆಯಿತು ಮತ್ತು ಇದು ಅಕಾಲ ಕೂಡ. ನಾವೆಲ್ಲ ಅಂದ್ಕೊಂಡಿದ್ವು ಇದು ಮಾರ್ಚ್ ಏಪ್ರಿಲ್ನಲ್ಲಿ ಮಾಡ್ತಾರೆ, ಒಂದೆರಡು ತಿಂಗಳು ಟೈಮ್ ಇರುತ್ತೆ. ಯಾಕಂದರೆ ತೆಲಂಗಾಣದಲ್ಲಿ 3-3.25 ಕೋಟಿ ಜನಸಂಖ್ಯೆ ಇರುವಂಥ ರಾಜ್ಯದಲ್ಲಿ 60 ದಿವಸ ಅವರು ಸಮೀಕ್ಷೆಯನ್ನು ಮಾಡಿದ್ದಾರೆ. ನಮ್ಮ ರಾಜ್ಯಕ್ಕೂ ಒಂದು 65-70 ದಿವಸ ಮೀಸಲಿಟ್ಟು ಸಮೀಕ್ಷೆಯನ್ನು ಸುದೀರ್ಘವಾಗಿ ಯಾರೂ ಸಮೀಕ್ಷೆಯಿಂದ ತಪ್ಪಿಸಿಕೊಳ್ಳಾರದಂತೆ ವ್ಯವಸ್ಥೆಯನ್ನು ರೂಪಿಸಿ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಆದರೆ ಸರ್ಕಾರ ಆಯೋಗದ ಸಲಹೆಯನ್ನು ತೆಗೆದುಕೊಂಡು ನಮ್ಮೆಲ್ಲರ ಅಭಿಪ್ರಾಯದಂತೆ ಮರು ಸಮೀಕ್ಷೆಯನ್ನು ಈಗಾಗಲೇ ಘೋಷಣೆ ಮಾಡಿ ಅದು ಯಶಸ್ವಿಯಾಗಿ ನಡೀತಾ ಇದೆ. ಇದು ಇನ್ನೊಂದಷ್ಟು ದಿವಸ ಎಕ್ಸ್ಟೆಂಡ್ ಮಾಡೋದು ಬಹಳ ಉತ್ತಮ. ಎಕ್ಸ್ಟೆಂಡ್ ಮಾಡಬೇಕು. ಮಾಡಿದ್ರೆ ಈಗ ಶಾಲೆಗಳಿದ್ದಾವೆ, ಮತ್ತು ಶಾಲೆಗಳು ನಡೆಯೋದು ಹೇಗೆ? ಈಗ ಅವರೇ ರಿಸೋರ್ಸು, ಶಿಕ್ಷಕರನ್ನೇ ರಿಸೋರ್ಸ್, ಅವ್ರನ್ನ ಮುಂದಿಟ್ಕೊಂಡೇನೆ ಸಮೀಕ್ಷೆ ನಡೆಸಬೇಕು. ಇದು ಬಹಳ ಗೊಂದಲಗಳು ಇದಾವೆ. ಇದನ್ನ ಆಯೋಗ ಯಾವ ರೀತಿ ಇದನ್ನ ನಿಭಾಯಿಸ್ತದೆ ಅನ್ನುವಂಥದ್ದು ಬಹಳ ಮುಖ್ಯ. ಯಾಕಂದ್ರೆ ಈಗ ಆಯೋಗದ ಮೇಲೆ ನಮ್ದು ಬಹಳ ಪ್ರಶ್ನೆಗಳಿದಾವೆ. ನಾಗರಾಜ್ನವರು ಮತ್ತು ನಮ್ಮ ಕೆಂಚಪ್ಪ ಗೌಡ್ರು ಬಹಳಷ್ಟು ಅಬ್ಜೆಕ್ಷನ್ಗಳನ್ನ ಆಯೋಗದ ಮುಂದೆ ತಗೊಂಡೋಗಿ ಇಟ್ಟಾಗ್ಲೂ ಕೂಡ ಸಮರ್ಪಕವಾಗಿ ನಮ್ಮನ್ನ ಸಮಾಧಾನ ಪಡಿಸದೆ, ನಮಗೆ ಸರಿಯಾದ ರೀತಿ ಸಮಾಜಾಯಿಷಿಗಳನ್ನ ನೀಡದೆ, ಒಂದಷ್ಟು ನಿರ್ಧಾರಗಳನ್ನ ಘೋಷಣೆ ಮಾಡದಂತೆಯೇ ಮುಂದುವರಿಸ್ಕೊಂಡು ಹೋಗಿರೋದ್ರಿಂದ ಗೊಂದಲಗಳು ಗೊಂದಲಗಳಾಗೇ ಉಳಿದಿದ್ದಾವೆ. ಅದರಿಂದ ಆದಾಗ್ಯೂ ಕೂಡ ನಾವು ಸರ್ಕಾರ ನಿರ್ಧಾರವನ್ನು ನಾವು ಧಿಕ್ಕರಿಸಬಾರ್ದು ಅಂತೇಳಿ ಸಮುದಾಯ ಒಕ್ಕೂರಿನಿಂದ ತೀರ್ಮಾನ ಮಾಡಿ ನಾವೆಲ್ಲರೂ ಕೂಡ ಈ ಸಮೀಕ್ಷೆಯಲ್ಲಿ ಉತ್ಸಾಹದಿಂದ ಭಾಗವಹಿಸಬೇಕು ಮತ್ತು ಎಲ್ಲೂ ಕೂಡ ಸಮುದಾಯದ ಸಂಖ್ಯೆಗೆ ಧಕ್ಕೆ ಆಗದಂಥ ರೀತಿಯಲ್ಲಿ ನಾವು ನಮ್ಮ ಅಂಕಿಅಂಶಗಳನ್ನು ಕೊಡಬೇಕು ಹಾಗೆ ಅಂತೇಳಿ ನಿರ್ಧರಿಸ್ಕೊಂಡ ಮೇರೆಗೆ ಒಟ್ಟು ಅಭಿಪ್ರಾಯದಂತೆ ಒಂದೇ ಕೋಡ್ನಲ್ಲಿ ನಾವು ಗುರುತಿಸ್ಕೊಳ್ಬೇಕು ಅಂತ 1541 VO ಮತ್ತು ಅ ಆ ಇ ಸ್ವರ ಆ ಓ ಒಕ್ಕಲಿಗ ಅದರಲ್ಲೇ ನಾವೆಲ್ಲರೂ ಕೂಡ ಗುರುತಿಸ್ಕೊಳ್ಬೇಕು. ಮತ್ತು ಉಪಜಾತಿ ಕಾಲಂನಲ್ಲಿ ಇಲ್ಲ ನಮಗೆ ಉಪಜಾತಿ ಅವಶ್ಯಕತೆ ಇದೆ ಅಂತೇಳಿ ಅನ್ನೋರು ಅದನ್ನ ಬರೆಸ್ಕೊಳ್ಬೋದು. ಇಲ್ಲ ನಾವು ಅಲ್ಲೂ ಕೂಡ ಒಕ್ಕಲಿಗನೇ ಬರೆಸ್ತೀವಿ ಅಂತ ಹೇಳಿದ್ರೆ ಒಕ್ಕಲಿನೇ ಬರೆಸುವಂಥದ್ದಾಗಲಿ. ಮತ್ತೆ ತುಂಬಾ ಗೊಂದಲಗಳಿಗೆ ಒಳಗಾಗುವಂಥದ್ದು ಬೇಡ. ಹೈಕೋರ್ಟ್ನ ಆದೇಶ ಅತ್ಯಂತ ಸ್ಪಷ್ಟವಾಗಿದೆ. ಯಾರು ಕೂಡ ಅವರ ಪರ್ಸನಲ್ ಮಾಹಿತಿಗಳನ್ನ ಕೊಡೋದಕ್ಕೆ ಇಷ್ಟ ಇಲ್ಲದೆ ಇದ್ರೆ ಅದನ್ನು ಒತ್ತಾಯ ಮಾಡಬಾರದು, ಸರ್ವೆ ಮಾಡೋರು ಸಮೀಕ್ಷೆ ಮಾಡೋರು ಅಂತೇಳಿ. ಅದರಿಂದ ನೀವು ಏನಪ್ಪ ನಾವಿಷ್ಟೆಲ್ಲ ಇನ್ಫಾರ್ಮೇಶನ್ ಕೊಟ್ರೆ ಏನಾಗ್ತದೋ ಅನ್ನುವಂಥ ಭಯ ನಿಮಗೆ ಯಾರಿಗೂ ಬೇಡ. ನಿಮಗೆ ಅಷ್ಟೆಲ್ಲ ಮಾಹಿತಿಗಳು ಕೊಡ್ಲಿಕ್ಕೆ ಆಗದೇ ಇದ್ರೆ ಅದೇನು ದೊಡ್ಡ ಅಪರಾಧ ಅಂತಾಗ್ಲಿ ಅಥವಾ ಇನ್ನೇನೋ ಅಲ್ಲ. ಅದರಿಂದ ನಾವು ಜಾಗೃತಿ ಮೂಡಿಸುವಂಥದ್ದು, ನೀವೆಲ್ಲರೂ ಭಾಗವಹಿಸಿ ಸಮುದಾಯದವರು. ಯಾಕಂತ ಹೇಳಿದ್ರೆ ಸ್ವಾಮಿಗಳು ಹೇಳಿದಂಥ ರೀತಿಯಲ್ಲಿ ಇವತ್ತು ಬೆಂಗಳೂರಿನ 1 ಕೋಟಿ 40 ಬನ್ನಿ ಕಡೆ 1 ಕೋಟಿ 40 ಲಕ್ಷ ಜನಸಂಖ್ಯೆ ಇರುವಂತ ಮಹಾನಗರದಲ್ಲಿ ಹೆಚ್ಚು ಕಮ್ಮಿ 70% ನಾವು ಸಮುದಾಯದವರು ಇಲ್ಲಿದ್ದೀವಿ. ಯಾಕಂದ್ರೆ ಎಲ್ಲ ಸುತ್ತಮುತ್ತಲಿನ ಎಲ್ಲ ನಗರ ಮತ್ತು ಜಿಲ್ಲಾ ಪ್ರಾಂತ್ಯದಲ್ಲಿ ಕೂಡ ಥಿಕ್ಕೆಸ್ಟ್ ಪಾಪ್ಯುಲೇಷನ್ ಆಫ್ ಒಕ್ಕಲಿಗಾಸು ನಾವಿರುವಂಥದ್ದು. ಅದರಿಂದ ಅವರೆಲ್ಲ ಸಹಜವಾಗಿ ಅವರ ಬದುಕನ್ನು ಅರಿಸಿಕೊಂಡು ಅವರ ಬದುಕನ್ನು ರೂಢಿಸಿಕೊಳ್ಳಿಕ್ಕೋಸ್ಕರ ಈ ನಗರಕ್ಕೆ ಬಂದು ವಾಸ ಮಾಡ್ತಾ ಇರುವಂಥದ್ದು. ಎಷ್ಟೋ ಜನ, ಲಕ್ಷಾಂತರ ಜನ ವಿವಿಧ ಯೋಜನೆಗಳಿಗೆ, ಹತ್ತಾರು ಯೋಜನೆಗಳಿಗೆ ಇವತ್ತು ಒಕ್ಕಲಿಗ ಸಮುದಾಯದವರು ತಮ್ಮ ಜಮೀನುಗಳನ್ನ ಕೊಟ್ಟು ಆ ದುಡ್ಡನ್ನು ಯಾವ ರೀತಿ ಅವರು ಬಳಸ್ಕೊಳ್ಳೋಕ್ಕಾಗದೇ ಅದನ್ನ ಬೇರೆ ಬೇರೆ ರೀತಿ ವೆಚ್ಚಗಳನ್ನ ಮಾಡಿಕೊಂಡು ಅವರೇ ಕೊಟ್ಟಂತ ಜಮೀನುಗಳಿಗೆ ಹೋಗಿ ಅವರೇ ಗಾರ್ಡ್ಗಾಗು, ವಾಚ್ಮ್ಯಾನ್ಗಳಾಗು, ಸಣ್ಣ ಪುಟ್ಟ ಸಹಾಯಕರಾಗು ಕೆಲಸ ಮಾಡುವಂತ ದಾರುಣ ಪರಿಸ್ಥಿತಿಗಳನ್ನ ನಾವು ನೋಡಿದ್ದೇವೆ. ಇವತ್ತು ನಮ್ಮ ನಗರ ಪ್ರದೇಶದ ಒಕ್ಕಲಿಗರ ಸಮುದಾಯ ಲಕ್ಷಾಂತರ ಜನ ಇವತ್ತು ವಸತಿ ರಹಿತರಿದ್ದಾರೆ. ಇವತ್ತು ಎಷ್ಟೋ ಸ್ಲಮ್ಗಳಲ್ಲಿ ಇವತ್ತು ದೊಡ್ಡ ದೊಡ್ಡ ಇವರು ಬಂದು ಮನೆಯಿಲ್ದಲೆ ವಸತಿ ರಹಿತವಾಗಿ ವಾಸ ಮಾಡುವಂಥದ್ದನ್ನ ಕಂಡಾಗ ಬಹಳ ನೋವಾಗ್ತದೆ. ಅವ್ರಿಗೆ ಅನ್ಯಾಯ ಆಗಬಾರ್ದು. ಹಾಗಾಗಿ ಇದೇನಾದ್ರು ಸರ್ವೆ ನಡೆದ್ರೆ ಅವರು ಭಾಗವಹಿಸೋದ್ರಿಂದ ನಾವು ನಗರದ ಒಕ್ಕಲಿಗರು ಕೂಡ ಮುಂದೆ ಮೀಸಲಾತಿಯನ್ನು ಕೇಳಲಿಕ್ಕೆ ಒಂದು ಅವಕಾಶ ಉಂಟಾಗ್ತದೆ. ಅದರಿಂದ ನೀವೆಲ್ಲರೂ ಭಾಗವಹಿಸಿ. ಇನ್ನು 4ರಿಂದ 5 ದಿವಸ ಗ್ರಾಮಾಂತರ ಪ್ರದೇಶದಲ್ಲೂ ಇರೋದ್ರಿಂದ ಅಲ್ಲೂ ಕೂಡ ಭಾಗವಹಿಸಿ. ಹೆಚ್ಚು ಗೊಂದಲಗಳಿಗೆ ನೀವು ಎಡೆ ಮಾಡಿಕೊಡ್ಬೇಡಿ. ವಿವೋ ಒಕ್ಕಲಿಗ, ಒಕ್ಕಲಿಗ ಅದನ್ನ ಜಾತಿ ಹೆಸರಿನಲ್ಲಿ, ಧರ್ಮದ ಕಾಲಂನಲ್ಲಿ ಹಿಂದೂ ಅಂತೇಳಿ ಮತ್ತು ನಮ್ಮ ಕುಲಕಸಬು ಯಾವುದು ಹಾಗೆ ಅಂತೇಳಿ ನಮ್ಮ ಸಾಮಾಜಿಕ ಆರ್ಥಿಕ ಪರಿಸ್ಥಿತಿ ಇವತ್ತು ವ್ಯವಸಾಯದಲ್ಲಿ ಯಾವ ಅನುಕೂಲಗಳು ಕೂಡ ಇವತ್ತು ಇಲ್ಲ. ಅಂತ ಪರಿಸ್ಥಿತಿನಲ್ಲಿ ಇವತ್ತು ಸಮುದಾಯ ಸ್ವಾಮಿಗಳು ಅಧ್ಯಕ್ಷರು ಹೇಳಿದಂಥ ರೀತಿಯಲ್ಲಿ ಇವತ್ತು 70-80% ಬಿಲೋ ಪಾವರ್ಟಿ ಲೆವೆಲ್ಗಿನ ಕೆಳಗಿರುವಂತ ಒಕ್ಕಲಿಗರನ್ನ ಇವತ್ತು ನಾವು ಗ್ರಾಮಾಂತರ ಪ್ರದೇಶದಲ್ಲಿ ಮತ್ತು ನಗರ ಪ್ರದೇಶದಲ್ಲಿ ನಾವು ನೋಡ್ತಾ ಇದ್ದೀವಿ. ಅಂಥವ್ರಿಗಾಗಿ ನಾವು ಇವತ್ತು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು, ಅಂಥವ್ರಿಗೆ ಇವತ್ತು ಮೀಸಲಾತಿ ಬೇಕಾಗಿರುವಂಥದ್ದು. ಅದರಿಂದ ಯಾವ ಅನ್ಯಾಯನೂ ಕೂಡ ಆಗದಂತೆ, ಯಾವ ಸಮುದಾಯಕ್ಕೂ ಕೂಡ ತಾರತಮ್ಯ ಆಗದಂತೆ ಇವತ್ತು ಸರ್ಕಾರ ಎಚ್ಚರಿಕೆ ವಹಿಸಬೇಕಾಗ್ತದೆ. ಮತ್ತು ನಮ್ಮ ಸಮುದಾಯಗಳು, ಯಾವುದೇ ಸಮುದಾಯಗಳು ಕೂಡ ಎಚ್ಚರಿಕೆಯಿಂದ ನೀವು ಈ ಒಂದು ಸಮೀಕ್ಷೆಯಲ್ಲಿ ಭಾಗವಹಿಸಬೇಕಾಗ್ತದೆ ಅನ್ನುವಂಥ ಮಾತನ್ನ ಎಲ್ಲರೂ ಕೂಡ ನಾವು ಒಕ್ಕೂರಿನಿಂದ ಈ ಸಂದರ್ಭದಲ್ಲಿ ನಮ್ಮ ಸಮಾಜಕ್ಕೆ ಕರೆ ಕೊಡ್ಲಿಕ್ಕೆ ಇಚ್ಛೆ ಪಡ್ತೀವಿ.
ಇಟ್ಕೊಂಡು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಸೆಪ್ಟೆಂಬರ್ 22ರಿಂದ ಮಾಡ್ತಾ ಇದೆ. ಆ ಸಮೀಕ್ಷೆಯಲ್ಲಿ ನಮ್ಮ ಸಮುದಾಯ ಪರಿಪೂರ್ಣವಾಗಿ ಭಾಗವಹಿಸಬೇಕು ಅಂತೇಳಿ ಈ ಹಿಂದೆ ಆಗಲೇ ನಾವು ಸಮುದಾಯದ ಎಲ್ಲ ಮುಖಂಡರಿಗೆ ಮತ್ತು ಸಾರ್ವಜನಿಕರಿಗೆ ವಿನಂತಿಯನ್ನು ಮಾಡ್ಕೊಂಡಿದ್ವಿ. ಆದರೆ ಇತ್ತೀಚೆಗೆ ಬಂದಂಥ ಸರ್ಕಾರದ ಅಂಕಿಅಂಶಗಳು, ಹಿಂದುಳಿದ ವರ್ಗಗಳ ಆಯೋಗದಿಂದ ಬಂದಿರುವಂಥ ಮಾಹಿತಿ ಪ್ರಕಾರ ಬೆಂಗಳೂರು ನಗರದಲ್ಲಿ ಸರಿಸುಮಾರು 1.25 ಕೋಟಿ ಜನಸಂಖ್ಯೆ ಇದೆ. ಈ ಜನಸಂಖ್ಯೆಯಲ್ಲಿ ಬಹುತೇಕ ಬೆಂಗಳೂರಿಗೆ ಅಡ್ಜಸೆಂಟ್ ಆಗಿರುವಂಥ ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ ಸಮುದಾಯದ ಜನಸಂಖ್ಯೆ ಹೆಚ್ಚು ದುಡಿತಾ ಇದೆ. ಅವರ ಹಳ್ಳಿಗಳಲ್ಲಿ ಜಮೀನಿಲ್ಲ, ಉದ್ಯೋಗ ಇಲ್ಲ ಅಂತೇಳಿ ಬೆಂಗಳೂರು ನಗರಕ್ಕೆ ಬಂದು ಉಪಕಸಬುಗಳಲ್ಲಿ ತೊಡಗಿಸ್ಕೊಂಡು ಕೆಲಸವನ್ನು ಮಾಡುವಂಥ ಸಂದರ್ಭದಲ್ಲಿ ಈ ಒಂದು ಸಮೀಕ್ಷೆಯಲ್ಲಿ ಪರಿಪೂರ್ಣ ಪ್ರಮಾಣದಲ್ಲಿ ಭಾಗವಹಿಸಿದರೆ ಮಾತ್ರ ಸರ್ಕಾರಕ್ಕೆ ನಾವು ಸಹಕಾರ ಕೊಟ್ಟ ಹಾಗೆ ಆಗುತ್ತೆ ಮತ್ತು ನಮ್ಮ ಜನಾಂಗದ ಬೇಡಿಕೆಗಳನ್ನು ನ್ಯಾಯಯುತವಾಗಿ, ಸಂವಿಧಾನಾತ್ಮಕವಾಗಿ, ಕಾನೂನಾತ್ಮಕವಾಗಿ ಕೇಳಲಿಕ್ಕೆ ಸಾವಕಾಶ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಪೂಜ್ಯರ ಸಮಕ್ಷಮದಲ್ಲಿ ನಮ್ಮ ಒಕ್ಕಲಿಗರ ಸಂಘದ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು, ರಾಜ್ಯ ಒಕ್ಕಲಿಗರ ಮೀಸಲಾತಿ ಹೋರಾಟ ಸಮಿತಿ ಅಧ್ಯಕ್ಷರು ಮತ್ತು ಅವರ ಸಂಚಾಲಕರ ಒಂದು ಅಭೀಪ್ಸೆಯಂತೆ ಪೂಜ್ಯ ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಯವರ ಒಂದು ಸೂಚನೆಯಂತೆ ಇವತ್ತು ಸಭೆಯನ್ನು ಕರೆದಿದ್ವಿ. ಈ ಸಭೆಯಲ್ಲಿ ಸಾಕಷ್ಟು ವಿಷಯಗಳನ್ನ ಸಮುದಾಯದ ಮುಖಂಡರುಗಳು, ಈ ಮಹಾನಗರ ಅಂದರೆ ಏನು ಗ್ರೇಟರ್ ಬೆಂಗಳೂರು ಅಥಾರಿಟಿ ಇದೆ, ಈ ವ್ಯಾಪ್ತಿ ಎಲ್ಲ ಹಿಂದಿನ ಜನಪ್ರತಿನಿಧಿಗಳು ಕೂಡ ಬಂದಿದ್ರು. ಅವರು ಕೂಡ ಸಾಕಷ್ಟು ವಿಷಯಗಳನ್ನ ಹಂಚಿಕೊಂಡ್ರು. ನಾವು ನಮ್ಮ ಸಮುದಾಯದ ಎಲ್ಲ ಜನ ಸಮುದಾಯದಲ್ಲಿ ಕುಟುಂಬಗಳಲ್ಲಿ ಒತ್ತಾಯ ಮಾಡ್ತೇವೆ. ಸರ್ಕಾರ ಏನು ಹೌಸ್ ಲಿಸ್ಟ್ ಮಾಡಿದೆ, ಆ ಹೌಸ್ ಲಿಸ್ಟ್ ಪ್ರಕಾರ ಇವತ್ತು ಜನಗಣತಿ ಆಗಿಲ್ಲ. 40% ಮಾತ್ರ ಇಲ್ಲಿ ಬೆಂಗಳೂರು ನಗರದಲ್ಲಿ ಸಾಧನೆ ಆಗಿದೆ. ಇನ್ನೂ 60% ಆಗಬೇಕಾಗಿದೆ. ನಮಗೆ ಒಂದು ಅಪ್ರಹೆನ್ಷನ್ ಏನಪ್ಪಾ ಅಂದರೆ, ಈ 60%ರಲ್ಲಿ ನಮ್ಮ ಸಮುದಾಯದ ಕುಟುಂಬಗಳೇ ಸರಿಸುಮಾರು 70% ಇರಬಹುದು. ಯಾಕೆಂದರೆ ಕೆಲವು ಕಡೆ ಮಾಧ್ಯಮದಲ್ಲಿ ನೋಡಿದ್ದೀವಿ, ಮಾಹಿತಿಯನ್ನು ಕೇಳುವಂಥ ಸಂದರ್ಭದಲ್ಲಿ ಗಣಿತದಾರರಿಗೆ ಕೋಪ ಮಾಡ್ಕೊಂಡಿರುವಂಥದ್ದು, ಗಣಿತದಾರರು ಒಂದು ಇಬ್ಬರು ಮಾಹಿತಿ ತಗೊಂಡು ಹೊರಗಡೆ ಹೋಗಿರುವಂಥದ್ದು, ಇವೆಲ್ಲ ಅಂಶಗಳನ್ನ ಕೂಲಂಕುಷವಾಗಿ ನಾವು ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಪೂರಕವಾಗಿ ಸರ್ಕಾರಕ್ಕೆ ಸ್ಪಂದಿಸ್ತಾ ಇದ್ದೀವಿ. ಸರ್ಕಾರ ಮಾಡ್ತಾ ಇರೋಂಥದ್ದು ಒಂದು ಒಳ್ಳೆ ಕೆಲಸವನ್ನು ಮಾಡ್ತಾ ಇದೆ. ಯಾಕೆಂದರೆ ಕಾನ್ಸ್ಟಿಟ್ಯೂಷನಲ್ ಫೆಸಿಲಿಟೀಸ್ನ ಡೌನ್ ಟ್ರೋಡನ್ ಕಮ್ಯುನಿಟಿಗೆ, ಮೋಸ್ಟ್ ಬ್ಯಾಕ್ವರ್ಡ್ ಮತ್ತು ಬ್ಯಾಕ್ವರ್ಡ್ ಕಮ್ಯುನಿಟೀಸ್ಗೆ ತಲುಪಿಸಬೇಕು ಅಂದರೆ ಇಂಥ ಸಮೀಕ್ಷೆಗಳ ಅಗತ್ಯ ಇರುತ್ತೆ. ಅದರಲ್ಲೂ ನಮ್ಮ ಸಮುದಾಯ ನಮಗೆ ಗೊತ್ತಿರೋ ಹಾಗೆ ನಮ್ಮೆಲ್ಲ ಅನುಭವಗಳ ರೀತಿಯಲ್ಲಿ 90% ಒಕ್ಕಲಿಗ ಸಮುದಾಯ ಅತ್ಯಂತ ಕಡು ಕಷ್ಟದಲ್ಲಿದ್ದಾರೆ, ಬಡತನದಲ್ಲಿದ್ದಾರೆ. ಹೇಳಲಿಕ್ಕೆ ಮಾತ್ರ ಸಾಮಾಜಿಕವಾಗಿ ನಾವು ಒಕ್ಕಲಿಗರು ಒಕ್ಕಲಿಗರು ಅಂತೇಳಿ ಧೈರ್ಯವಾಗಿ ಹೇಳ್ಕೊಂತಾರೆ ಹೊರತು, ಆದರೆ ಅವರ ಮನೆಯ ಪರಿಸ್ಥಿತಿ, ಅವರ ಕುಟುಂಬದ ಪರಿಸ್ಥಿತಿ ನೋಡಿದಾಗ ಭಾಳ ಕಷ್ಟದ ಸಂದರ್ಭದಿದೆ. ಹಾಗಾಗಿ ನಾವು ಸಮುದಾಯದ ಎಲ್ಲ ಕುಟುಂಬಗಳಿಗೆ ಮತ್ತು ಮನೆಯ ಮಾಲೀಕರುಗಳಿಗೆ, ಹಿರಿಯರಿಗೆ ವಿನಂತಿ ಮಾಡ್ಕೊಳೋದು, ನೀವೆಲ್ಲರೂ ಕೂಡ ಈ ಸರ್ವೆನಲ್ಲಿ ಪೂರಕವಾಗಿ ಸ್ಪಂದಿಸಿ ಗಣತಿದಾರರಿಗೆ ಸಾವಧಾನವಾಗಿ ಸ್ಪಷ್ಟವಾದಂಥ ಮಾಹಿತಿಯನ್ನು ಕೊಟ್ಟು ಸರ್ಕಾರದ ಉದ್ದೇಶ ಈಡೇರಲಿ, ಜನಗಣತಿ ಅಂಕಿಅಂಶಗಳು, ಜಾತಿ ಗಣತಿ ಅಂಶಗಳು ಚೆನ್ನಾಗಿ ಮೂಡಿ ಬರಲಿ ಅನ್ನೋ ಒಂದು ಒತ್ತಾಯವನ್ನು ಮಾಡಿ ಇವತ್ತು ಸಭೆಯನ್ನು ಮಾಡಿ ತೀರ್ಮಾನ ತಗೊಂಡಿದ್ವಿ. ಅದಕ್ಕೆಲ್ಲರೂ ಕೂಡ ಸ್ಪಂದಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಬೇಕು. ಒಂದು ನಮ್ಮ ಕೆಂಚಪ್ಪಗೌಡರು ಈಗಾಗಲೇ ಹೇಳಿದಾಗೆ ನಾವೆಷ್ಟೇ ಒತ್ತಡ ಹಾಕಿ ಮನೆ ಮನೆಗೆ ಹೋಗಿ ಮಾಹಿತಿ ಕೂಡ ಕೊಟ್ಟರೂ ಕೂಡ ಕೆಲವೊಮ್ಮೆ ಇಲ್ಲಿ ಉದ್ಯೋಗದ ನಿಮಿತ್ತವಾಗಿ ಬೇರೆ ಬೇರೆ ಕಡೆ ಹೋಗಿರ್ತಾರೆ. ಈಗಾಗಲೇ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡಿದ್ವಿ, ಕನಿಷ್ಠ 60 ದಿವಸ ಈ ಒಂದು ಸಮೀಕ್ಷೆ ಅವಧಿಯನ್ನು ಹೆಚ್ಚು ಎಕ್ಸ್ಟೆಂಡ್ ಮಾಡಿ ಅಂತ ಕೇಳಿದ್ವಿ. ಈಗಲೂ ಕೂಡ ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಹಾಗೆ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಲ್ಲಿ ವಿನಂತಿ ಮಾಡ್ಕೊತೀವಿ. ಏಕೆಂದರೆ ನಾವು ಗಣಿತದಾರರಿಗೆ ಒತ್ತಡ ಹಾಕಿ ಮಾಹಿತಿ ತಗೊಂಡ್ರೆ ತಪ್ಪು ತಪ್ಪು ಮಾಹಿತಿ ಬರುವಂಥ ಸಾಧ್ಯತೆ ಇರುತ್ತೆ. ಇನ್ನೂ ಒಂದು 15 ದಿನಗಳ ಕಾಲ ವಿಸ್ತರಣೆ ಮಾಡಿದರೆ ಪರಿಪೂರ್ಣವಾಗಿ 100% ಈ ಒಂದು ಸಮೀಕ್ಷೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸರ್ಕಾರಕ್ಕೆ ಸ್ಪಷ್ಟವಾದಂಥ ದತ್ತಾಂಶಗಳು ಸಿಗುತ್ತೆ. ಅದರ ಮೇಲೆ ಆರ್ಥಿಕ, ಶೈಕ್ಷಣಿಕ ಮತ್ತು ಸಾಮಾಜಿಕ, ಔದ್ಯೋಗಿಕ ಮೀಸಲಾತಿ ನೀತಿಗಳನ್ನ ರೂಪಿಸಲಿಕ್ಕೆ ಸಹಕಾರಿಯಾಗುತ್ತೆ. ಪದೇ ಪದೇ ಸಮೀಕ್ಷೆ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಸರ್ಕಾರಕ್ಕೆ. ಕೋಟ್ಯಾಂತರ ರೂಪಾಯಿಗಳನ್ನ ಟ್ಯಾಕ್ಸ್ ಪೇಯರ್ಸ್ ಮನಿ ನಾವು ವ್ಯಯ ಮಾಡುವಂಥದ್ದು ಸರಿಯಾದ ಸಂಗತಿ ಅಲ್ಲ. ಈಗಾಗಲೇ ಅಂತ ಕಹಿ ಅನುಭವ ಆಗಿರೋದ್ರಿಂದ ಈಗಲಾದರೂ ನಾವೆಲ್ಲರೂ ಕೂಡ ಸರ್ಕಾರಕ್ಕೆ ಪೂರಕವಾಗಿ ಸ್ಪಂದಿಸಬೇಕು. ಸರ್ಕಾರದ ಮುಖ್ಯಸ್ಥರು ಕೂಡ ಇದಕ್ಕೆ ಪೂರಕವಾಗಿ ಸ್ಪಂದಿಸಿ ಈ ಸಮೀಕ್ಷೆ ಯಶಸ್ವಿಯಾಗಲಿಕ್ಕೆ ಸಹಕರಿಸಬೇಕು ಅಂತೇಳಿ ವಿನಂತಿ ಮಾಡ್ತೀನಿ.
ಜಾತಿ ಜನಗಣತಿಯ ಸಮೀಕ್ಷೆಯನ್ನು ಮಾಡಿಸೋದಕ್ಕೆ ಹೊರಟಿದೆ. ಆದರೂ ಬೆಂಗಳೂರು ನಗರ ತಡವಾಗಿ ಪ್ರಾರಂಭ ಆಯಿತು. ಅದರಲ್ಲಿ ನಮ್ಮ ಜನ ಇವತ್ತು ನಮ್ಮ ಸಮುದಾಯ, ಇತರೆ ಸಮುದಾಯಗಳವರು ಕೂಡ ಏನೋ ಒಂದು ಅದನ್ನು ಮಾಡಿಸ್ಬೇಕಂತ ಎಲ್ಲರೂ ಕೂಡ ಉತ್ಸಾಹ ಕಡಿಮೆ ಇದೆ. ಅವರಿಗೆ ಉತ್ಸಾಹ ಬರಬೇಕು ಅಂತೇಳಿ ಇವತ್ತು ಕೇವಲ ನಮ್ಮ ಸಮುದಾಯ, ನಮ್ಮ ಜನಾಂಗದವ್ರಿಗೆ ಮಾತ್ರ ಅನುಕೂಲ ಆಗಬೇಕು ಅಂತೇಳಿ ನಾವು ಇವತ್ತು ಈ ಒಂದು ಕರೆಯನ್ನು ಕರೆದಿಲ್ಲ. ಎಲ್ಲ ಸಮುದಾಯಗಳು ಸರ್ಕಾರಕ್ಕೆ ಗೌರವ ಕೊಟ್ಟು ಸರ್ಕಾರ ಒಳ್ಳೆ ಕೆಲಸ ಮಾಡಬೇಕು ಅಂದರೆ ನಾವು ಸಹಕಾರ ಕೊಡಬೇಕು ಅಂತೇಳಿ ಇವತ್ತು ಎಲ್ಲ ನಮ್ಮ ಸಮುದಾಯದ ಏನು ಇವತ್ತು ಮಹಾನಗರ ಪಾಲಿಕೆ ಎಲ್ಲ ವಾರ್ಡ್ಗಳ ಎಕ್ಸ್ ಕಾರ್ಪೊರೇಟರ್ಗಳು, ಆ ವಿಭಾಗದ ಮುಖಂಡರುಗಳು ಎಲ್ಲರನ್ನು ಕರೆದು ಅವರ ಮುಖೇನ ಎಲ್ರಿಗೂ ತಿಳುವಳಿಕೆ ಮಾರ್ಗದರ್ಶನ ಕೊಟ್ಟು ಜಾಗೃತಗೊಳಿಸಬೇಕು ಅಂತೇಳಿ ಇವತ್ತು ಈ ಸಭೆ ಎಲ್ಲ ಮಹಾಸ್ವಾಮೀಜಿಗಳವರ ನೇತೃತ್ವದಲ್ಲಿ ಇವತ್ತು ಈ ಒಂದು ಸಭೆನ ಕರೆದಿದ್ರಿ. ಈ ಸಭೆಯಲ್ಲಿ ನಮ್ಮದು ಒತ್ತಾಯ ಇಷ್ಟೇ, ಎಲ್ಲ ಜನಾಂಗದವರು, ನಮ್ಮ ಜನಾಂಗದವರು ಕೂಡ ಯಾರು ಸಮೀಕ್ಷೆಗೆ ಬರ್ತಾರೋ ಅವರಿಗೆ ಸಹಕಾರ ಕೊಟ್ಟು ಖುದ್ದು ಕಾಯ್ಕೊಂಡಿದ್ದು ಅವರವರ ಏನು ಮನೆಯ ಮಕ್ಕಳ ಎಜುಕೇಷನ್ನು, ಅವರ ಆಸ್ತಿ, ಇದರ ವಿವರವನ್ನು ಕೊಡಲೇಬೇಕು, ಮಾಡಲೇಬೇಕು ಅಂಥೇಳಿ ನಾವು ಇವತ್ತು ಅವರಿಗೆ ಕೇಳ್ಕೊಳ್ತೀರಿ. ಆದರೆ ಸರ್ಕಾರದಿಂದ ಬರ್ತಕ್ಕಂಥವರು, ಸಮೀಕ್ಷೆ ಮಾಡೋಕ್ಕೆ ಬರ್ತಕ್ಕಂಥವ್ರು ಅವರೂ ಕೂಡ ತಾಳ್ಮೆಯಿಂದ ಸಹಕರಿಸಿ ಎಲ್ಲರೂ ಕೂಡ ಮನೆಯಲ್ಲಿ ಯಾವತ್ತೂ ಇರಲ್ಲ. ಕೆಲವರು ಕೆಲಸಕ್ಕೆ ಹೋಗಿರ್ತಾರೆ, ಕೆಲಸರು ಯಾರೋ ಒಂದು ಅವರಿಗೆ ಹುಷಾರಿಲ್ಲ ಆಗಿದ್ದಾಗ ಬೇರೆ ಊರುಗಳಿಗೆ ಹೋಗಿರ್ತಾರೆ. ಅಂಥವ್ರು ಒಂದು ಸಾರಿ ಅಲ್ಲ, 4 ಸಾರಿ ಇದ್ದು ಕಾದಿದ್ದು ಎಲ್ಲ ಪ್ರತಿಯೊಬ್ಬರದ್ದು ಸಮೀಕ್ಷೆ ಮಾಡಿಸ್ಲೇಬೇಕು. ನಮ್ಮವರು ಕೂಡ ಸಮೀಕ್ಷೆಯಲ್ಲೇ ಭಾಗವಹಿಸಿ ವಿವರಗಳನ್ನು ಕೊಡಲೇಬೇಕು ಅಂತೇಳಿ ಒತ್ತಾಯ ಮಾಡಿದ್ರು. ಸರ್ಕಾರಕ್ಕೆ ಈ ಸಂದರ್ಭ ಅಲ್ಲ, ಇದು ಇನ್ನೂ ಒಂದು ರೌಂಡ್ ನೀವು ಮಾಡಿಸ್ಲೇಬೇಕು. ಇಲ್ಲದೇ ಮತ್ತೆ ಕೂಡ ನಾವು ಇದೇ ಮಾತನ್ನು ಹೇಳ್ತೀರಿ, ಮತ್ತೆ ನಾವು ಹೋರಾಟ ಮಾಡ್ತೀರಿ, ಪ್ರತಿಯೊಬ್ಬರೂ ಇದರ ಸಮೀಕ್ಷೆಯಲ್ಲಿ ಭಾಗವಹಿಸಿಲ್ಲ, ನೀವು ದಯಮಾಡಿ ಇನ್ನೊಂದು ಸಾರಿ ಸಮೀಕ್ಷೆ ಮಾಡಿಸಿ, ಇದರಲ್ಲಿ ಎಷ್ಟೋ ಜನ ಬಿಟ್ಟೋಗಿದ್ದಾರೆ, ಅವ್ರು ಬಂದ ಟೈಮಲ್ಲಿ ಅವ್ರು ಇರಲಿಲ್ಲ ಅಂಥೇಳಿ ಅದಕ್ಕೆ ಸಾಕಷ್ಟು ಸಮಯ ಕೊಡಬೇಕು ಸರ್ಕಾರನ. ನಾವು ಎಲ್ಲ ಮಹಾಸ್ವಾಮೀಜಿಗಳ ನೇತೃತ್ವದಲ್ಲಿ ಆಗ್ರಹನ ಮಾಡ್ತೀರಿ. ಎಲ್ಲ ಸರ್ಕಾರ ತೀರ್ಮಾನವನ್ನು ಕೂಡಲೇ ಅನೌನ್ಸ್ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನಮ್ಮ ಕುಲಬಾಂಧವರು ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿ ಪ್ರತಿಯೊಬ್ಬರೂ ಅವರವರ ವಿವರವನ್ನು ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೇನೆ.
ಬೆಂಗಳೂರು ನಗರದಲ್ಲಿ ಮಾಡ್ತಕ್ಕಂಥ ಜನಗಣತಿ ಬಗ್ಗೆ ಅಲ್ಲ, ಇಡೀ ರಾಜ್ಯದಲ್ಲಿ ನಡೀತಕ್ಕಂಥ ಜನಗಣತಿ, ಅದರೊಳಗೂ ಕೂಡ ನಮ್ಮ ಸಮುದಾಯದವರು 16 ಜಿಲ್ಲೆಯಲ್ಲಿ ಏನಿದ್ದಾರೆ.
ಅದರೊಳಗೆ ಈಗಾಗಲೇ
15 ಜಿಲ್ಲೆಯಲ್ಲಿ ಎಲ್ಲ ಜನಗಣತಿ ಆಗಿದೆ, ಸುಮಾರು 80 ಭಾಗ ಆಗಿದೆ ಅಂತೇಳಿ ಮಾಹಿತಿ ದೊರಕಿದೆ. ಈಗ ಬೆಂಗಳೂರು ನಗರದಲ್ಲಿ ಹೆಚ್ಚಿನ ರೀತಿಯಲ್ಲಿ ಜನಗಣತಿ ಆಗಬೇಕಾಗಿದೆ. ಅದಕ್ಕೋಸ್ಕರ ಇನ್ನು ಕೇವಲ 5 ದಿವಸ ಇರೋದ್ರಿಂದ ನಗರ ಭಾಗದಲ್ಲಿ ಕೇವಲ 30% ಆಗಿದೆ ಅಂತಕ್ಕಂಥ ಮಾಹಿತಿ ದೊರಕಿದೆ. ಇನ್ನು 70 ಭಾಗ ಉಳಿದಿದೆ. ಸೊ ನಾವು ಬೆಂಗಳೂರು ನಗರದಲ್ಲಿರ್ತಕ್ಕಂಥ ನಮ್ಮ ಸಮುದಾಯದ ಜನರಿಗೆ ನಮ್ಮ ಒಂದು ವಿನಂತಿ ಏನಂತ ಹೇಳಿದ್ರೆ, ಎಲ್ಲರೂ ಜನಗಣತಿಯಲ್ಲಿ ತಪ್ಪದೇ ಭಾಗವಹಿಸಬೇಕು. ಮತ್ತು ಈಗಾಗಲೇ ಕೋರ್ಟ್ ಆದೇಶ ನೀಡಿರ್ತಕ್ಕಂಥದ್ದು, ಜನಗಣತಿಯಲ್ಲಿ ನೀಡಬೇಕಾದಂಥ ಮಾಹಿತಿ ತಮ್ಮ ತಮ್ಮ ಇಚ್ಛೆಗೆ ಬಿಟ್ಟಂಥ ವಿಚಾರ. ಯಾರಿಗೂ ಕೂಡ ಇದರೊಳಗೆ ಮ್ಯಾಂಡೇಟ್ರಿ ಅಂತ ಏನಿಲ್ಲ, ಕೊಡಲೇಬೇಕು ಅಂತಲೂ ಏನಿಲ್ಲ. ಆದರೆ ನಿಮ್ಮ ಕೊಟ್ಟಂಥ ಮಾಹಿತಿಯನ್ನು ಗೌಪ್ಯವಾಗಿ ಈ ಆಯೋಗ ತಮ್ಮಲ್ಲಿ ಇಟ್ಕೊಳ್ಳುತ್ತೆ, ಯಾರಿಗೂ ಅದನ್ನು ಬಹಿರಂಗಗೊಳಿಸುವುದಿಲ್ಲ ಅಂತಲೂ ಕೂಡ ಕೋರ್ಟಿಗೆ ಆದೇಶನ, I mean ಅಂಡರ್ಟೇಕಿಂಗ್ನ ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಎಲ್ಲರಲ್ಲೂ ವಿನಂತಿ ಮಾಡ್ಕೊಳ್ಳೋದೇನು ಅಂತ ಹೇಳಿದ್ರೆ, ತಾವು ಮಾಹಿತಿಯನ್ನು ಒದಗಿಸೋದು ಮತ್ತು ಇದರಿಂದ ನಮ್ಮ ಜನಸಂಖ್ಯೆ ಎಷ್ಟು ಅಂತ ಹೇಳಿ ರಾಜ್ಯದಲ್ಲಿ ತಿಳಿಸ್ಲಿಕ್ಕೆ ಒಂದು ಅವಕಾಶ ಸಿಗುತ್ತೆ. ಸರ್ಕಾರನೂ ಕೂಡ ಮುಂದಿನ ದಿನಗಳಲ್ಲಿ ನಮ್ಗೆ ಯಾವ ಸೌಲಭ್ಯನ ನೀಡಬೇಕಾಗುತ್ತೋ ಆ ನೀಡಲಿಕ್ಕೆ ಇದೊಂದು ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ನಮ್ಮ ಅನಿಸಿಕೆ. ಸೊ ಈ ದಿಶೆಯಲ್ಲಿ ನಮ್ಮ ಗುರುಗಳ ಒಂದು ಸಮ್ಮುಖದಲ್ಲಿ ಇವತ್ತು ಸಾನ್ನಿಧ್ಯದಲ್ಲಿ ನಾವು ಸಭೆ ಸೇರಿದ್ದೇವೆ. ಮತ್ತು ಎಲ್ಲ ನಗರದ ಮುಖಂಡರನ್ನ ಕೂಡ ಆಹ್ವಾನ ಮಾಡಿದ್ದು, ಅವರೆಲ್ಲರಿಗೂ ಕೂಡ ಇವತ್ತಿನ ದಿವಸ ಏನು ಮಾಡಬೇಕು ಅಂತಕ್ಕಂಥದ್ದನ್ನು ಸೂಚ್ಯವಾಗಿ ತಿಳಿಸಲಾಗಿದೆ. ಅವರು ಬಹುಶಃ ಮುಂದಿನ 5 ದಿವಸದಲ್ಲಿ ಮನೆ ಮನೆಗೂ ವಾರ್ಡ್ ವಾರ್ಡ್ಗೂ ಹೋಗಿ ಎಲ್ಲರಿಗೂ ಕೂಡ ಜನರಿಗೆ ಏನು ಮಾಹಿತಿ ದೊರಕಿಸ್ಬೇಕು ಅಂತಕ್ಕಂಥದ್ದನ್ನು ತಿಳಿಸಿ ಹೇಳ್ತಾರೆ. ಈ ಹಿನ್ನೆಲೆಯಲ್ಲಿ ನಾವು ಕೂಡ ಸಮುದಾಯದ ಜನರಿಗೆ ನಾವು ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಯಾರೂ ಕೂಡ ತಪ್ಪದೆ ಈ ಒಂದು ಮಾಹಿತಿಯಲ್ಲಿ ನೀಡೋದಕ್ಕೆ ಮುಂದೆ ಬರಬೇಕು ಅಂತಕ್ಕಂಥದ್ದನ್ನು ನಾನು ವಿನಂತಿಸುತ್ತೇನೆ.